ಒಡನೆ ತೆರೆಯಲವನ ಶ್ರದ್ಧಾದ್ವಾರವು ಒಣಗಿ ಉದರಲವನ ಮಿಥ್ಯಾತ್ವಜ್ಞಾನವು ಸ್ವಚ್ಛವಾಗಿ ಅವನ ಅಂತರಾತ್ಮವು ಚೂರು ಚೂರಾಗಿ ಆ ಜ್ಞಾನ ಮದವು ಒದಗಿ ತವಗೆ ಸಮ್ಯಕ್ ದರ್ಶನದ ಅನುಭವವು ಕೋಮಲವಾಯ್ತವನ ಹೃದಯವು ಪಕ್ವ ಫಲದೊಳು ನಿರರ್ಥಕವಾಗಿರಲವನ ಶಾಸ್ತ್ರಾಯುಧಗಳು ಅಳಿಸಿ ಹೋಯ್ತವನ ಮನದ ಮಲೀನತೆಯು ಆ ವೀತರಾಗನೆದುರು. ಅಂತೆಯೇ ಅವನು ತನ್ಮಯನಾಗಿ ಆನಂದ ಭಾವದಲ್ಲಿ ಧರಿಸಿ ಧವಳ ಶ್ರದ್ಧೆಯನು ತನ್ನೆದೆಯಲಿಯೇ ಕೈ ಮುಗಿದು ಪ್ರದಕ್ಷಿಣೆಗೈದು ಮೂರ ಸಲವಾಜಿನೇಶ್ವರಗೆ ಎರಗಿ ಸಾಷ್ಟಾಂಗವನ್ನವನ ಶ್ರೀಪದಕ್ಕೆ ಸ್ತುತಿಸಿದ ನಿಂತು ಸ್ವಾಮಿಯನು ಮುಳುಗೆ ಭಕ್ತಿ ಜಲದಿಯೊಳಗೆ. ಜಯವಾಗಲಿ ತೀರ್ಥಂಕರರಿಗೆ, ಜಯವಾಗಲಿ ಜಿನೇಶ್ವರಗೆ, ತ್ರೈಲೋಕ್ಯ ಭವ್ಯನೇ ಜಗತ್ರಯವಲ್ಲಭನೆ ಮುಲೋಕವಂದಿತನೇ ಸನ್ಮತಿನಾಥನೇ ಕೃಪಾಸಾಗರನೇ ಪಾವನ ಚರಣನೆ ಶಾಂತರಸ ಪ್ರಪೂರ್ಣನೆ ಲೋಕ ಕಲ್ಯಾಣನೆ ವಂದಿಸುವೆ ನಾನಿಮಗೆ ತ್ರಿಕರ್ಣ ಶುದ್ಧಿಯಲಿ ಅನುಗ್ರಹಿಸಿರೆನ್ನನು ದಯೆ ತೋರಿ. ಸ್ವಾಮಿ ಅರಿಯದೇ ನಿಮ್ಮ ಹಿರಿಮೆಯನು ಮೆರೆದೆ ಅಹಂಕಾರದಲ್ಲಿ ನಾನೀ ಮೊದಲು ಆವರಿಸಿತ್ತೆನ್ನನು ಅಜ್ಞಾನ ಗತ್ತಲೆಯು ದರ್ಶಿಸುವವರೆಗೆ. ನಿಮ್ಮನು ಅಳಿವಂತೆ ಆಗಾಢಾಂಧಕಾರವು ಸೂರ್ಯೋದಯವಾಗಲು ಮರೆಯಾಯ್ತೆನ್ನ ಮನದ ಕಲ್ಮಶಗಳು. ನಿಮ್ಮ ದರ್ಶನವದಗಲು ಕಾರುಣ್ಯಮೂರ್ತಿಯು ನೀವು ಕ್ಷಮಿಸಿರೆನ್ನ ಅಜ್ಞಾನ ದೋಷವನು ಮುನಿಸಿರೆನ್ನ ಮೌಢ್ಯವನು ಎನುತ ಪ್ರಾರ್ಥಿಸಲವನು ಸುರಿಯಿತಾರ್ಷವಲ್ಲರಿಯವನ ಕಂಗಳಲ್ಲಿ ಜಲಪಾತವನು ಹೋಲುತ್ತಲೀ.
ಹಬ್ಬಬ್ಬಬ್ಬಬ್ಬ, ಎಂತಹ ಮನೋಜ್ಞವಾದಂಥದ್ದು. ಆ ಸಮವಸರಣದಲ್ಲಿ ವಿರಾಜಮಾನನಾಗಿರ್ತಕ್ಕಂಥ ಮಹಾವೀರ ಸ್ವಾಮಿಯನ್ನ ಇಂದ್ರಭೂತಿ ನೋಡಿದಾಗ ಅವನಿಗೆ ಸಹಸ್ರದಳ ಕಮಲದ ಪೀಠಕ್ಕೆ ಸೋಕದ ಹಾಗೆ ಕುಳಿತಿರ್ತಕ್ಕಂಥ ಸ್ವಾಮಿಯ ಮಂಗಳ ಮುಖವನ್ನು ನೋಡಿ ಅವನ ಮನ ನರ್ತನ ಮಾಡ್ತಂತೆ, ಅವನ ಮನಸ್ಸೇ ಮಯೂರವಾಯ್ತಂತೆ. ಆಗ ಅವನ ಶ್ರದ್ಧಾದ್ವಾರ ತೆರಗಿ ಅವನ ಮಿಥ್ಯಾತ್ವದ ಜ್ಞಾನ ಹೊರಟೋಯ್ತಂತೆ, ಅವನಂತರಾತ್ಮ ಶುದ್ಧಿ ಆಯ್ತಂತೆ. ಆ ಇಂದ್ರಭೂತಿ ಇದು ಅವನ ಜ್ಞಾನ ಮದವೆಲ್ಲವೂ ಹೋಗಿ ಅವನಿಗೆ ಸಮ್ಯಕ್ ದರ್ಶನದ ಅನುಭವ ಆಯಿತು. ನೋಡಿ, ರತ್ನತ್ರಯದಲ್ಲಿ ಬರ್ತಕ್ಕಂಥದ್ದು ಮೊದಲು ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ. ಜೈನಾಗಮದ ರತ್ನತ್ರಯದ ಮೊದಲನೇ ಅನುಭವ ಆಯಿತು ಸಮ್ಯಕ್ ದರ್ಶನ. ಸಮ್ಯಕ್ ಅಂದರೆ ಒಳ್ಳೆಯ, ಒಳ್ಳೆಯ ದರ್ಶನ ಅಂದರೆ ಒಳ್ಳೆಯ ಚಿಂತನೆ ಮಾಡ್ತಕ್ಕಂಥ ಭಾವ ಅವನಿಗೆ ಬಂತು. ಮತ್ತೆ ಅವನ ಹೃದಯ ಕೋಮಲವಾಯಿತು. ನಿರರ್ಥಕವಾದಂಥ ಅವನ ಶಾಸ್ತ್ರದ ಆಯುಧಗಳೆಲ್ಲವೂ ಕೂಡ ಅಳಿಸೋಯ್ತಂತೆ. ಅವನ ಹಿಂದೆ ಏನು ಕಲ್ತಿದ್ದ ಅವನ ಮಲಿನವಾದಂಥ ಶಾಸ್ತ್ರ ವೀತರಾಗ ಭಗವಾನರ ಮುಂದೆ ಏನೂ ನಡೀಲಿಲ್ಲ. ಅವನು ಆನಂದದಿಂದ ಧವಳ ಶ್ರದ್ಧೆಯನ್ನು ತನ್ನಲ್ಲಿ ಮಾಡಿಕೊಂಡು 3 ಸಾರಿ ಪ್ರದಕ್ಷಿಣೆಯನ್ನು ಮಾಡ್ತಾರೆ ಜಿನ ಭಗವಾನರಿಗೆ. ಸಾಷ್ಟಾಂಗ ಮಾಡಿ ಶ್ರೀಪದಕ್ಕೆ ಆ ಸ್ವಾಮಿಯನ್ನು ಕುರಿತು ಭಕ್ತಿ ಜಲದಿಯೊಳಗೆ, ಜಲಧಿ ಅಂದರೆ ಸಮುದ್ರ, ಭಕ್ತಿ ಎಂಬ ಸಮುದ್ರದೊಳಗೆ ಮುಳುಗ್ತಾರಂತೆ. ಜಯವಾಗಲಿ ತೀರ್ಥಂಕರ, ತೀರ್ಥಂ ಧರ್ಮಂ ಕರೋತಿ ತೀರ್ಥಂಕರಾಹ. ವರ್ತಮಾನ ಕಾಲದ ಅಂತಿಮ ತೀರ್ಥಂಕರನಾದಂಥ ಮಹಾವೀರನಿಗೆ ಜಯವಾಗಲಿ. ತ್ರೈಲೋಕಂ ಮೂರು ಲೋಕಗಳ ಭವ್ಯಾನಿಗೆ ಜಯವಾಗಲಿ. ಮೂಲೋಕ ವಂದಿತಾತ ಸನ್ಮತಿ, ಒಳ್ಳೆಯ ಬುದ್ಧಿಯನ್ನು ಕೊಡ್ತಕ್ಕಂಥ ಕೃಪೆಗೆ ಕೃಪೆಯ ಸಾಗರನು, ಅಯನ್ ಶಾಂತರಸ ಪರಿಪೂರ್ಣನು, ಅವನಿಗೆ ಆ ತ್ರಿಕರಣ ಶುದ್ಧಿಯನ್ನು ಹೊಂದಿರತಕ್ಕಂಥ ನಮಗೆ ಅನುಗ್ರಹ ತೋರಿ ಅಂಥೇಳಿ. ನಾನು ಅರಿಯದೆ ನಿಮ್ಮ ಹಿರಿಮೆಯನ್ನು ತಿಳ್ಕೊಳ್ಳದೆ ಅಹಂಕಾರದಲ್ಲಿ ನಾನು ಮುಳುಗೋಗ್ಬಿಟ್ಟಿದ್ದೆ. ಆದ್ದರಿಂದ ಗಾಢಾಂಧಕಾರ ನನ್ನಲ್ಲಿ ಇದಾಗಿತ್ತು. ಆದ್ದರಿಂದ ನೀವು ನನ್ನ ಕಾರುಣ್ಯ ಮೂರ್ತಿ, ನೀವು ನನ್ನನ್ನು ಕ್ಷಮಿಸಿ ನನ್ನ ಜ್ಞಾನ ದೋಷವನ್ನು ಮೌಢ್ಯವನ್ನು ದೂರ ಮಾಡಿದ್ದೀರಿ ಎನ್ನುತ್ತಾ ಪ್ರಾರ್ಥನೆಯನ್ನು ಮಾಡಿ ಅವರ ಕಂಗಳಲ್ಲಿ ಜಲಪಾತ ಹರ್ಷದ ಆನಂದ ಅವರಲ್ಲಿ ಭಾವನೆ ಆಯಿತು. ನೋಡಿ, ಈಗ ಆ ಇಂದ್ರಭೂತಿ ಗಣಧರನಾಗ್ತಕ್ಕಂಥ ಯೋಗ. ಅಬ್ಬ, ಇಲ್ಲಿಗೆ 4 ಕಲ್ಯಾಣಗಳು ಮುಗೀತು. ಗರ್ಭಾವತರಣ, ಜನ್ಮ ಕಲ್ಯಾಣ ಆಯಿತಾ, ಸಾಮ್ರಾಜ್ಯ ವೈಭವ ಮತ್ತು ಸಾಮ್ರಾಜ್ಯ ವೈಭವ ಮತ್ತು ಕೇವಲ ಜ್ಞಾನ ಕಲ್ಯಾಣಗಳು ಮುಗೀತು. ನಾಳೆಯಿಂದ ಮೋಕ್ಷ ಕಲ್ಯಾಣ ಸಂಪುಟ. ಮೋಕ್ಷ ಕಲ್ಯಾಣದಲ್ಲೂ ಕೂಡ ಹಲವಾರು ಸೋಪಾನಗಳಿವೆ. ಅದು ಕೂಡ ಅತ್ಯಂತ ದೊಡ್ಡ ಸಂಪುಟಗಳು, ಸುಮಾರು 60ಕ್ಕೂ ಮಿಗಿಲಾದಂಥ ಸಂಪುಟಗಳು ಅದರಲ್ಲಿ ಇದೆ. ಆ ಸಂಪುಟವನ್ನು ನಾವೆಲ್ಲ ಅರಿತುಕೊಂಡು ಮಹಾವೀರರ ಬಗ್ಗೆ ಭಕ್ತಿಯನ್ನು ತಾಳೋಣ, ಕಾವ್ಯದ ಹೊಳೆಯಲ್ಲಿ ಮೀಯೋಣ ಎಂಬತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ನಮಸ್ಕಾರ.